ಇರೋದು ಬೇಡ.
ನಾಡ ನಾಡೋದೊರೆ ಚೇಂಜ್ ಆಗೋ ಮೂಮೆಂಟ್ ಇದೆ ಅಂತ ಮಾತಾಡ್ತಾ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿ ಸರ್.
ಮಳೆ ಮಳೆ ಇನ್ನೂ ಜಾಸ್ತಿ ತೊಂದರೆ ಇದೆ, ಪ್ರಾಕೃತಿಕ ದೋಷ ಇದೆ. ನಾನು ಹೇಳಿದ್ನಲ್ಲ, ಐದು ಕಡೆಯಲ್ಲೂ ತೊಂದರೆ, ಭೂಮಿ, ಅಗ್ನಿ, ವಾಯು, ಆಕಾಶ ಎಲ್ಲ ಕಡೆಗೂ ಆಗ್ತಾಯಿದೆ. ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆಗೋ ಸುದ್ದಿ ಇದೆ. ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಅಂದೆ, ಭೂಮಿ ಬ್ರಿಕ್ಸ್ಬಿಡುತ್ತೆ ಅಂದೆ, ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು. ಅವರ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು. ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳ ಹೇಳಿದೆ. ಇನ್ನೂ ಮಳೆ ಇದೆ, ಅದರಲ್ಲಿ ಇನ್ನೂ ಅನಾಹುತ ಇದೆ. ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗ್ಬೋದು, ಅದು ರಾಜನ ಮೇಲೆ ಭಂಗ ಬೀರ್ತದೆ.
ನಾಡದೊರೆ ಏನೋ ಚೇಂಜ್ ಆಗ್ತಾರೆ ಗುರುಗಳೇ?
ಕೋರ್ಟಾಗಿದೆ, ಹೇಳೋದು ಬೇಡ.
ಅಲ್ಲ, ನಿಮ್ಮ ನಿಮ್ಮ ಇದರಲ್ಲಿ ನಿಮ್ಮ ಜ್ಯೋತಿಷ ಪ್ರಕಾರ.
ನಾನು ಅವಾಗ ಹೇಳಿದ್ದೇನೆ, ಮೂರು ತಿಂಗಳು ಮೊದಲೇ ಹೇಳಿದ್ದೀನಿ ನಾನು. ನೀವು ನೋಡಲಿ, ಧಾರವಾಡದಾಗ ಹೇಳಿದ್ದಲ್ಲ, ನೀವು ನಂಬಿದ್ರೆ ಹೇಳಿಲ್ಲ ಅಂತಾರಪ್ಪ. ಏನು
ಅದಕ್ಕೆ ಅದಕ್ಕೆ ಕೇಳಿದೆ.
ಅದೇ ಇನ್ನೊಂದ್ಸಲ ಹೇಳಿ. ಈಗ ಹೇಗಿದೆ ಈಗಿನ ಪರಿಸ್ಥಿತಿ ಪ್ರಕಾರ?
ಹೇಳ್ಬಿಡಿ, ಹೇಳ್ಬಿಡಿ ಗುರುಗಳೇ.
ಅಭಿಮನ್ಯು ಅಭಿಮನ್ಯುವಿನ ಬಿಂದ್ಲನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಗದಾ ಯುದ್ಧದಲ್ಲಿ ಭೀಮ ಗೆದ್ದ, ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ದೀನಿ. ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಅಂತ. ಇದೇ ಆಗೋದು, ಸೆಂಟ್ರಲ್ಲೂ ಇದೇನೆ, ಸ್ಟೇಟು ಇದೇನೆ. ಇನ್ನೊಂದು ಎರಡು ಎರಡು ಗಂಟೆವರೆಗೆ ಬರ್ತದೆ.
ಬದಲಾವಣೆ ಇದೆ.
ಅದಕ್ಕೆ ಮೊದಲ ಅದಕ್ಕೆ ಮೊದಲು ಹೇಳಿದ್ದೆ ಸರ್ಕಾರಕ್ಕೆ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದೆ ನಾನು.
ಹಾಗಾದರೆ ಸ್ಥಾನ ಬದಲಾವಣೆಗಳು ಏನಾರು ಆಗುತ್ತೆ?
ಹಾಗೆ ಅದು ಇನ್ನೂ ಹೇಳಿದ್ದೆ ಹೇಳ್ಬೇಕಾರೆ
ಸ್ಥಾನಮಾನಗಳಲ್ಲಿ ವ್ಯತ್ಯಾಸಗಳು ಕಂಡು ಬರುತ್ತೆ ಹಾಗಾದರೆ.
ಅಂದರೆ
ಈಗ ಸಿ ಎಂ ಇರೋರು ಸಿ ಎಂ ಇರೋರು ಬದಲಾವಣೆ ಆಗ್ತಾರ?
ಈಗಿರೋ ಸ್ಥಾನಗಳ ಅಧಿಕಾರ ಯಾರು ಅನುಭವಿಸ್ತಾರೆ ಅವ್ರ ಅದಲು ಬದಲಾಗುತ್ತ ಸ್ಥಾನಗಳ ಕೆಲವು.
ಇದು ನಮ್ಮದು ಮಾಡಿಕೊಡ್ರಪ್ಪ, ಅದನ್ನು ಇದು ಬೇಡ.
ಅಲ್ಲ, ಅದು ಮಾಡ್ತೀವಿ.
ಬೇಡಿದ್ದನ್ನು ಕೊಡುವಂಥ ಶಕ್ತಿ ಆ ಮೂರ್ತಿಗಿದೆ. ಆ ಗೌರಮ್ಮನ ಬಗ್ಗೆ ಬೇಡ ನಾವು ಮಾತಾಡೋದು. ಯಾ ಎಲ್ಲವರು ಗೌರಮ್ಮನ ಇಡ್ತಾರೆ, ಗಣಪತಿ ಇಡ್ತಾರೆ, ಅದಕ್ಕೆ ನಮ್ಮದು ವಿರೋಧಿಲ್ಲ. ವಿಶೇಷವಾಗಿ ಇಂದಿನ ತಪಸ್ವಿಗಳು ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಸಾರಿ ಉಚ್ಛ್ವಾಸ ನಿಶ್ವಾಸ ಅಂತಾರೆ.